ಸೋ ಮಚ್ ಎಲ್ಲ ಮೀಡಿಯಾ ಪೀಪಲ್ ಎಲ್ಲ ತುಂಬಾನೆ ಇಷ್ಟೊಂದು ಕೆಲವೊಬ್ರು ಮಾತಾಡಿರೋದ್ಲಿ ಸಪೋರ್ಟ್ ಮಾಡಿರೋ ರೀತಿ ಪರ್ಸ್ನಲ್ಲಿ ಇಷ್ಟ ಆಗಿ ಮೆಸೇಜ್ ಕೂಡ ಮಾಡಿದ್ದೀನಿ ನಿಮ್ಮ ಒಂದು ಥಿಂಕಿಂಗ್ ನಮ್ಗೆ ಆ ಮೂಮೆಂಟ್ ಅಲ್ಲಿ ತುಂಬ ಸಪೋರ್ಟಿವ್ ಆಗಿತ್ತು ಅಂಡ್ ಸೆಕೆಂಡ್ ಥಿಂಗ್ ಬಂದು ಚಂದನ್ ಆಲ್ರೆಡಿ ಮೆನ್ಷನ್ ಮಾಡಿರುತ್ತೆ ಮಾಡಿರೋ ಹಾಗೆ ನಮ್ಮ ಇಬ್ಬರ ಮಧ್ಯೆ ಜಸ್ಟ್ ನಾವು ಆಗಿರಲಿಲ್ಲ ಆಗಿರ್ಲಿಲ್ಲ ಒಂದೇ ಕಾರಣಕ್ಕೆ ಅದು ಡೈಲಿ ಡೈಲಿ ಅಲ್ಲ ಒಂದು ಯಾವಾಗ ತುಂಬಾ ಕಾನ್ಫ್ಲಿಕ್ಟ್ಸ್ ನ ರೇಸ್ ಮಾಡಿದ್ರಿಂದ ನಾವು ಈ ಒಂದು ಡಿಸಿಷನ್ಗೆ ಬಂದಿದೀವಿ ಅದ್ರ ಬಿಟ್ಟು ಬೇರೆ ಯಾವುದೇ ತರ ಇವಾಗ ಸ್ಪೆಕ್ಯುಲೇಟ್ ಮಾಡ್ತಿದ್ದಾರೆ ಒಂದಷ್ಟು ಹರ್ಟ್ ಆಗೋ ತರ ಫಾಲ್ಸ್ ರೂಮರ್ಸ್ ಎಲ್ಲ ಸ್ಪ್ರೆಡ್ ಆಗ್ತಿರೋ ತರ ಯಾವುದೂ ಇಲ್ಲ ಅಷ್ಟೇ ಮೀಡಿಯಾ ಪೀಪಲ್ ಎಲ್ಲ ತುಂಬಾನೆ ಇಷ್ಟೊಂದು ಸಪೋರ್ಟ್ ಮಾಡಿದರ ಆಲ್ಮೋಸ್ಟ್ ನನಗೊಂದು ಕೆಲವೊಬ್ರು ಮಾತಾಡಿರೋದಾಗ್ಲಿ ಸಪೋರ್ಟ್ ಮಾಡಿರೋ ರೀತಿ ಪರ್ಸ್ನಲ್ ಇಷ್ಟ ಆಗಿ ಅವರು ಮೆಸೇಜ್ ಕೂಡ ಮಾಡಿದ್ದೀನಿ ನಿಮ್ಮ ಒಂದು ಥಿಂಕಿಂಗ್ ನಮ್ಗೆ ಆ ಮೊಮೆಂಟ್ ಅಲ್ಲಿ ತುಂಬಾ ಸಪೋರ್ಟಿವ್ ಆಗಿತ್ತು ಅಂಡ್ ಸೆಕೆಂಡ್ ಥಿಂಗ್ ಬಂದು ಚಂದನ್ ಆಲ್ರೆಡಿ ಮೆನ್ಷನ್ ಮಾಡಿರತ್ತೆ ಮಾಡಿರೋ ಹಾಗೆ ನಮ್ಮಿಬ್ರು ಮಧ್ಯ ಜಸ್ಟ್ ನಾವು ಕಂಪ್ಯಾಟಬಲ್ ಆಗಿರಲಿಲ್ಲ ಅನ್ನೋದು ಒಂದೇ ಕಾರಣಕ್ಕೆ ಅದು ಡೈಲಿ ಡೈಲಿ ಅಲ್ಲ ಒಂದು ಯಾವಾಗ ತುಂಬಾ ಕಾನ್ಫ್ಲಿಕ್ಟ್ಸ್ ನೇಸ್ ಮಾಡಿದ್ರಿಂದ ನಾವು ಈ ಒಂದು ಡಿಸಿಷನ್ಗೆ ಬಂದಿದೀವಿ ಅದ್ರ ಬಿಟ್ಟು ಬೇರೆ ಯಾವುದೇ ತರ ಇವಾಗ ಸ್ಪೆಕ್ಯುಲೇಟ್ ಮಾಡ್ತಿದ್ದಾರೆ ಒಂದಷ್ಟು ಹರ್ಟ್ ಆಗೋ ತರ ಫಾಲ್ಸ್ ರೂಮರ್ಸ್ ಎಲ್ಲ ಸ್ಪ್ರೆಡ್ ಆಗ್ತಿರೋ ತರ ಯಾವುದೂ ಇಲ್ಲ ಅಷ್ಟೇ